मुझे तेरे जैसे लड़का मिल जाए तो क्या बात हो, मुझे तेरे जैसे लड़का मिल जाए तो क्या बात हो। कभी पास बुलाए मेरे चुप के सताए, मेरा दिल धड़काए, मेरा नींद चुराए।
ಏ ಬಂಗಾರಿ, ನಿಂದ್ರ ಬಂಗಾರಿ, ಎಷ್ಟು ಅವಸರದಾಗ ಹೊಂಟಿಲ್ಲ, ಎಲ್ಲಿ ಹೊಂಟಿ?
ಓಯ್, ಯಾಕೋ ಸುಕುಮಾರ ಜೋಕುಮಾರ ಹಮ್ಮಿರ ನಿಮ್ಮ ಅವನ್ನ ಯಾಕ ಹಂಗ ಏಕ್ ವಚ್ಚಿಂದಾಗ ನೋಡಿ ಏನಿಲ್ಲದಂಗ ಹಂಗ ಸದ್ಲ ಕೊಟ್ಟಿಲ್ಲ ಅಂತ ಹಂಗ ಕರಿಯಾಕ ಹೊಂಟಿಯಲ್ಲ, ಏನಂತ ನಿಮ್ಮ ಮೈ ಅನ್ನೋದರ?
ನಂದೇನು ಮೈ ಅಂದತ್ತ? ನೀ ಸಡ್ಲ ಯಾಕೆ ಕೊಡ್ತಿ? ಸಡ್ಲಿ ಸಿಗ್ಬೇಕತ್ತೆ, ಸಿಗ ಕೊಡಾಕತ್ತಿನ.
ಓಯ್, ಈ ನಮನಿ ಮಾತಾಡಕತ್ತಲ್ಲ, ತೂಕ ತಪ್ಪಿ ಮಾತಾಡಕತ್ತಲ್ಲ, ನೀನ್ ಕೇಳಕತ್ತೀನಿ ನಾನು. ಈ ರೀತಿ ಏಕೊಚ್ಚಿಂದ ಮಾತಾಡಕ್ ನನ್ನೇ ನಿನ್ನ ಮಾಡ್ಕೊಂಡು ಹೆಂಡತಿ ಅಂತ ತಿಳ್ಕೊಂಡೇನು?
ಆಗಾಕ ನಾ ರೆಡಿನ ಅದನ್ನ.
ಆ
ನೀ ಹ್ಞೂ ಅಂದ್ರ ನಾ ರೆಡಿನ.
ಆ ರೆಡಿನ ನೋಡಿಲ್ಲ ನಮ್ಮ ಅಪ್ಪ ಹೆಂಗದಾನ.
ಏ ನಿಮ್ಮ ಅಪ್ಪನ ಸುದ್ದಿ ಹೇಳ್ತಿ?
ಹೂವ
ನಮ್ಮ ಸಾಕಾರ ಹೋದ್ಲ ರೆಂಟಿ ಹೊಡ್ಯಾಕಸ್ತ ನಿಮ್ಮ ಅಪ್ಪನ.
ಓಯ್, ರೆಂಟಿ ಹೊಡ್ಸೋ ಗಣಮಗನ ಎಂಟು ಮಕ್ಕ ಮಾಡ್ಕೊಂಡು ಗಂಟು ಮಾರಿ ಹಾಕೊಂಡು ನೀ ರೆಂಟಿ ಹೊಡ್ಸಿ ಅಂತ ನಿಂತಿದ್ದೆ ಕರೆ ಆತಪ್ಪ ಅಂದ್ರ ಕೂಟು ಕೂರ್ಗಿ ತಗೊಂಡು ಇಲ್ಲ ಸೊಂಟ ಮುರ್ದಾನ ಜೋಕೆ.
ಆ, ನಿಮ್ಮ ಅಪ್ಪನ ಏನು ಸುದ್ದಿ ಹೇಳ್ತಿ?
ಹಾ,
ನೀ ಅಲ್ಲಿ ರಂಟಿ ಹೊಡ್ಯಾಕ ಹೋಗಿ ಕ- ಕಾಲಿಗೆ ಚುಚ್ಕೊಂಡ ರಕ್ತ ಸುರ್ಸ್ಕೋತಿ ಎತ್ತನ.
ಅಯ್ಯಯ್ಯಯ್ಯಯ್ಯಯ್ಯ, ರಕ್ತ ಸುರಿಸ್ಕೊಳ್ಳೋದು, ಏ ರಕ್ತ ಸುರಿಸ್ಕೊಳ್ಳೋ ಗಣಮಗನ. ಹೌದು, ಈ ನಮೂನಿ ನಿನ್ನ ಜೊತೆ ಒಣ ಮಾತ ಮಾತಾಡ್ಕೊತ ನಿಂತ್ರ ನೋಡಿಲೆ, ಖಾಲಿ ಮಾತು ಮಾತಾಡೋದು ಒಂದಾಗತ್ತ, ಕೋಲಿಗೆ ಹೋಗಿ ಹಾಯೋದು ಒಂದಾಗತ್ತ.
ಕೋಲಿಗೆ ಹೋಗಿ ಯಾಕೈತಿ? ನಮ್ಮ ಮನೆ ದೇವ್ರಿಗೆ ಬಾಕ್ಲಿ ಬಾ, ಕೋಲಿ ಹಾಯ್ ಹಾದ.
ಆ
ನಮ್ಮ ಮನೆ ದೇವ್ರ ಬ- ಬಾಕ್ಲಿ ಬಂದು ಕೋಲಿಗೆ ಹಾಯ್ ಅನ್ಯ.
ಓಯ್, ಅಲ್ಲಿಗೆ ಯಾಕೆ ಹಾಯಕ್ ಹೋಗಲ್ಲ ನಾನು? ಹೌದು, ಈ ನಮೂನಿ ನನ್ನ ನೀ ತಡೆದು ನಿಲ್ಸಿದೆಲ್ಲ, ಏನಿತ್ತು ಕೆಲಸ ಅಂತದ್ದು?
ತಡಿ ತಡಿ, ಸಾಹುಕಾರ ಪಗಾರ ಕೊಟ್ಟಿಲ್ಲ, ಅದಕ್ಕೆ ನಾನು ಹೊಂಟಿ. ನೀ ಎಲ್ಲಿ ಹೊಂಟಿಯ ಬಂಗಾರಿ?
ನನಗೂ ಒಂದು ವಾರದಿಂದ ಪಗಾರ ಕೊಟ್ಟಿಲ್ಲ, ಅದನ್ನೇ ಇಸ್ಕೊಂಡ್ ಬರ್ಬೇಕಂತ ಸಾವ್ಕಾರ ಮನೆಗೆ ಹೊಂಟಿದೆ ನೋಡು.
ಅವ್ ಸಾಕಾರ ಬರೇ ಹೆಣ್ಣು ಮಕ್ಕಳಿಗೆ ಎಟ್ಟ ಕೊಡೋಂಕ ಅಂತ ನಮ್ಮ ಎಂತವ್ರಿಗೆ ಏನು ಕಣ್ಣಾಗ ಕಾಣವಲ್ದಂಗೆ ಕಾಂದದ.
ಯಾಕೋ
ನಂದೊಂದು ಎರಡು ತಿಂಗಳಾತು ಪಗಾರ ಆಗವಲ್ಲ, ಇನ್ನ ಕೊಟ್ಟೇ ಇಲ್ಲ.
ಪಗಾರ ಕೊಟ್ಟಿಲ್ಲ? ಹೋಗ್ನಿ ಅವ್ರ ಮನೆಗೆ ಹೋಗು, ಏನ್ ಅನ್ನೋದು ಹೇಳ್ತಾರಂತ ಗೊತ್ತಿಲ್ಲ ನಿನಗೆ. ಯಾಕಂದ್ರೆ ಇವತ್ತು ಬಜಾರ್ನವ್ರು ಎಲ್ಲಾರು ಬಂದು ನಿನ್ನ ಬಗ್ಗೆ ಸಾವ್ಕಾರ ಮುಂದೆ ಚಾಡಿ ಹೇಳ್ಯಾರ.
ಹೌದಾ? ನನ್ನ ಬಗ್ಗೆ ಏನಂತ ಹೇಳ್ಯಾರ ಬಂಗಾರಿ?
ಹ್ಞೂ ಹ್ಞೂ ಏನ್ರಿ ಏನ್ರಿ ನಿಮ್ಮ ಕೆಲಸ ಬರ್ಮದಾನಲ್ಲ, ಅವಂಗೇನು ಕೆಲಸ ಮಾಡಾಕ ಬರಂಗಿಲ್ಲ, ಮೊದಲಕ ನೀರ್ ಹಾಸಕ ಬರಂಗಿಲ್ಲ. ಹೊಲ್ದಾಗಿನ ಸೌತಿಕಾಯಿ ಮೂಲಂಗಿ ಎಲ್ಲ ಬೆಂಡೊಡ್ದು ಹೋಗ್ಯಾವು, ಅದ್ರಾಗ ಹುಡುಕಿದ್ರು ರಸ ಇಲ್ಲ. ಅಂತ ನನ್ನ ಮಗನ ಯಾಕ್ರಿ ಕೆಲ್ಸಕ್ಕೆ ಇಟ್ಕೊಂಡಿರಿ ಅಂತ ಹೇಳಿ ಉಗುಳ್ ಹೋಗ್ಯಾರ.
ಎಲ್ಲ ಹೆಂಗಸರ ನನ್ನ ಮ್ಯಾಗ ಪಿನ್ ಇಟ್ಟಾರ ಅವ್ರ ನಮ್ಮ ಸಾವುಕಾರ ಮುಂದೆ.
ಹಾ ಮತ್ತೆ
ಇರ್ಲಿ ಇರ್ಲಿ, ಅವ್ರು ಸಿಗ್ರಿ, ಇನ್ನೇನ್ ಮಾಡ್ತೀನಿ ನಾ. ನೀರು ಹಾಸ್ಲಾರ್ದ ಬೆಂಡ್ ಹಿಡ್ದು ಕಾಯಿ ಏನ ಸುದ್ದಕ್ಕ ನಾವ?
ನೀನು ನೀರ್ ಹಾಸಕ್ ಬರ್ತೈತಿ?
ಹಾಂ,
ಯಪ್ಪ, ಇಷ್ಟು ದಿವಸ ಆತು.
ನೀ ಯಾವಾಗ ನೀರ್ ಬಿಡಿಸ್ಕೊಂಡಿದ್ಯೋ ದೋಸ್ತ? ಅಲ್ಲ, ನಾ ಮೂರ್ ಇಂಚಿನ ಪೈಪ್ನ್ಯಾಗ ಆರ್ ಇಂಚಿನ ನೀರ್ ಜಿಗಿಸೋ ಗಂಡಸರು ನೋಡಿದ್ದೆ. ಆರ್ ಇಂಚಿನ ಪೈಪ್ನಾಗ ನೀರ್ ಜಿಗಿಸ್ಕೊಂಡಿ ಅಂದ್ರೆ ಹೌದು ಗಂಡಸ ನೀನು. ಇಂಥವ್ರಿಗೆಲ್ಲ ನೀರ್ ಬಿಡ್ತಿದಿ ನೀನು. ಅವ್ನವ್ನು ಅದಕ್ಕ ಅಲ್ಲಿ ಬೆಂಡೆಕಾಯಿ ಸೌತೆಕಾಯಿ ನೀರ್ ಸಿರ್ಲದಂಗ ಆಗ್ಯಾವು. ನಿಮ್ಮೋನ ಭೂಮಿಗೆ ನೀರ್ ಬಿಡ್ಲೆ, ಗಂಡಸರಿಗೆ ಬಿಟ್ಟು ಏನ್ ಮಾಡ್ತಿದ್ದಿ?
ಏ ಬಂಗಾರಿ, ಭೂಮಿ ಬೀಳಾದ ಕಾಪೇಲೆ ಬಂದಿರ್ತತನ ಸಂತಿಕಾಲೆ.
ಮತ್ತ ಅವ ಹೇಳಿದ್ನಲ್ಲ ನೀರ್ ನನಗ ಬಿಟ್ಟನ ಆರ್ ಇಂಚಿನ ಪೈಪ್ನ್ಯಾಗ ಅಂತೇಳಿ.
ಅವ ಮೂರ್ ಇಂಚ್ ಆಗದನ, ನಂದು ಆರು ಇಂಚ್ ಐತಿ, ಹೊಸ ಲೈನ್ ಐತಿ ನೋಡಿಲ್ಲ.
ಓಹೋ, ಹಂಗ ಹಂಗಲ್ಲ, ನೀರ್ ಹೆಂಗ ಬಿಡೋದಂತ ಒಂದ್ ಸ್ವಲ್ಪ ಹೇಳ್ತೇನೆ ತಿಳಿಸಿ.
ಮೊದಲ ಬಾವಿ ತೋಡ್ಬೇಕು, ಉದ್ದ ಅಗಲ ಎಲ್ಲ ನೋಡ್ಕೋಬೇಕ, ಪೈಪ್ ಒಳಗ್ ಬಿಡ್ಬೇಕ.
ಹಾ. ಹೂವ ಇಷ್ಟೆಲ್ಲ ಐತಿ.
ಹಾ, ಆಮೇಲೆ ಸ್ಟಾರ್ಟರ್ ಒತ್ತಬೇಕ, ಆಮೇಲೆ ಬುದುಕತ್ ನೀರು ಬೀಳ್ತತ್ತ ಬೀಳ್ತತ್ ನೋಡ್ರಿ ಕವಲ್ಯಾಗ ನೀರ್ ಅವ್ರ ಯಾಕೆ ಚಲೋ ಆಗತ್.
ಹ್ಞೂ ಹ್ಞೂ. ಹಂಗಾರ ಮೊದ್ಲಕ್ಕೆಲ್ಲ ಬುದುಕಂತ ನೀರ್ ಬಿದ್ದು ಒಂದ್ ಹತ್ತು ನಿಮಿಷ ಆದ್ಮ್ಯಾಗ ತಟ್ಟ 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 ತಟ್ಟ.
ತಟ ತಟ ಬೀಳಾಕ ನಮ್ದು ಒಣ ಬೇಸಾಯ ಎಲ್ಲ ಆರು ಇಂಚಿ ಲೈನ್ ಐತಿ ನಮ್ದು, ದಬ್ಬ ದಬ್ಬ ಹೊಳಿ ನೋಡ್ರಿ ಮುಗ್ದತ್.
ದೋಸ್ತ, ನಂಗೆ ಯಾಕೋ ಡೌಟ್, ನಿನ್ನ ನೋಡಿದ್ರೆ ಆ ನಮ್ಮನಿ ನೀರೇನು ಹರಿತೈತೆ ಅಂತ ನನಗೇನು ಅನಿಸೋಲ್ದ.
ಆ ನಾನು ನೋಡಿದ್ರೆ ಯಾಕೆ ಅನ್ಸತ್ತೆ ಬಾ, ನನ್ನ ಜೊತೆ ಹೊಲ ನೀರು ಹಾಸೋದು ಗೊತ್ತಾಗತ್ತ.
ಹೌದಾ?
ಹಾ
ಹಂಗಾದ್ರ ಹುಲಸಾಗಿ ಬೆಳಿತೈತೆ ಅನ್ಬಾರ್ದ ನಮ್ಮ ಹೊಲ್ದಾಗಿನ ಪೈರು.
ಹಾ ನೀ ಹೂ ಅಂದ್ರೆ ಸದ್ದ ನಡಿ ಹೋಗುನು.
ಅಯ್ಯೋ, ನೀನೇ ಅಲ್ವೇ ನಮ್ಮ ಮನೆಗಿದ್ದ ರೈತ. ಇವ್ ಕುದುರೆ ಜಡ್ಡ ಐತೆ, ಹಂಗ್ಯಾಕ್ ಮಾಡ್ತಿ? ತಡ್ಕೋರೋ ಮಾರ್ರೆ, ನೀನು ಪುರ್ಸತ್ ಮಾಡುವಲ್ಲೆಲ್ಲ.